ಹಲೋ, ಇವಾಗ 5 ಗಂಟೆ ಆಗಿದೆ ಬೆಳಗಿನ ಜಾವ. ನಾನೀಗ ಎದ್ಬಿಟ್ಟು ಕಾಳನ್ನೆಲ್ಲನ ನಾನು ಅದನ್ನು ಹಿಚ್ಕಿ ನೆನೆಹಾಕಿಟ್ಟಿದ್ದೆ ಹಿಂದಿನ ದಿನ. ಅದನ್ನೆಲ್ಲ ಅದನ್ನು ಹೆಚ್ಚಿಕೊಂಡು ರೆಡಿ ಮಾಡ್ಕೋತಿದ್ದೀನಿ. ಏಕೆಂದರೆ ಶುಕ್ರವಾರ ಆಗಿದೆ, ಏಕಾದಶಿ ಇದೆ, ಅದಕ್ಕೋಸ್ಕರ ನಾನು ನೆಲ ಎಲ್ಲ ಒರೆಸ್ಬಿಟ್ಟಿದ್ದೀನಿ. ಏಕೆ ಪೂಜೆ ಮಾಡಬೇಕಿತ್ತು, ಅದಕ್ಕೋಸ್ಕರ ನೆಲ. ಏಕೆಂದರೆ ಈ ಸಾರು ಕಾಳು ಎಲ್ಲ ಇದೆಯಲ್ಲ, ಅದಕ್ಕೋಸ್ಕರ ಕಾಳನ್ನೇ ಮಾಡಿಬಿಡೋಣ, ಬೇರೆ ಇನ್ನೇನು ಬೇಡ ಅಂತ ಹೇಳ್ಬಿಟ್ಟು ನೆನ್ನೆ ನೈಟು ನಾನು ಟೊಮೊಟೊ ಬಾತ್ ಮಾಡಿದ್ದೆ ಅಲ್ವಾ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಏಕಾದಶಿ ಇದೆ, ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ಬಿಡೋಣ ಬೇಗ ಅಂತೇಳಿ ಕಾಳನ್ನು ಹೆಚ್ಕೊಂಡಿದ್ದೀನಿ. ಸಾರು ಮಾಡಿಬಿಟ್ಟು ಚಪಾತಿ ಮಾಡ್ಕೋತೀನಿ. ಇವತ್ತು ಬ್ಲಾಗು ಇದಾಗಿರುತ್ತೆ. ಸಾಂಬಾರು ಮತ್ತು ತಿಂಡಿಗೆ ಇಷ್ಟು ಮಾಡ್ಕೋತಿದ್ದೀನಿ ಈಗ ಸದ್ಯಕ್ಕೆ. ಚಪಾತಿ ಮಾಡಿ ಕಾಳು ಸಾಂಬಾರು ಮಾಡ್ತೀನಿ. ಮತ್ತು ಏಕಾದಶಿ ಇರೋದ್ರಿಂದ ದೇವಸ್ಥಾನ ದೇವ್ರ ಮನೇನೂ ಕೂಡ ಕ್ಲೀನ್ ಆಗಿದೆ. ಸ್ವಲ್ಪ ಹೂವು ಒಂದು ತೆಗಿಬೇಕು, ಸ್ನಾನ ಮಾಡಿ ತೆಗಿಯೋಣ ಅಂತ ಸುಮ್ಮನಾಗಿದ್ದೀನಿ. ಸದ್ಯ ನೆಲ ಎಲ್ಲ ಆಗಿದೆ. ಅನ್ನಪೂರ್ಣೇಶ್ವರಿ ತೋರಿಸ್ತಿದ್ದಾರೆ. ಈ ವಿಡಿಯೋದಲ್ಲಿ ಸ್ಕಿನ್ನು ಗ್ಲೋ ಆಗೋದಕ್ಕೆ ರೆಮಿಡಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಈ ಕಡೆ ಚಪಾತಿ ಕೂಡ ಮಾಡ್ಕೊಂಬಿಟ್ಟೆ. ತಿಂಡಿಗೆ ಸಾಂಬಾರು ಕೂಡ ರೆಡಿ ಮಾಡಿಟ್ಟು ಚಪಾತಿಗೆ ಮತ್ತೆ ಮಾಡಿಕೊಂಡೆ. ಚಪಾತಿ ಎಲ್ಲದನ್ನು ಒಂದ್ಸರಿ ಒಸ್ತು ಇಟ್ಕೊಂಡ್ಬಿಡ್ತೀನಿ. ಆಮೇಲಿಂದ ನಾನು ಸಾಂಬಾರನ್ನ ರೆಡಿ ಮಾಡ್ಕೊಂಡಿದ್ದೆ. ಚಪಾತಿನೂ ಕೂಡ ಮಾಡಿ ತಿಂಡಿನೂ ಕೂಡ ತಿಂದಿದ್ದಾಯಿತು. Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತಿನ ವಿಡಿಯೋನ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾನು ಯಾವುದಾದ್ರೂ ಫಂಕ್ಷನ್ಗೆ ನಾವು ಕ್ವಿಕ್ಕಾಗಿ ಬೇಗ ಹೊರಟಾಗ ಅದನ್ನು ನಾವು ಸ್ಕಿನ್ನ ಹೇಗೆ ಗ್ಲೋ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ಸ್ಕಿನ್ನ ಮತ್ತು ಅಂದರೆ ನಾವು ಇವಾಗ ಅರ್ಜೆಂಟಲ್ಲಿ ನಾವು ಒಂದು ಫಂಕ್ಷನ್ಗೆ ಹೊರಟಾಗ ಸ್ಕಿನ್ನ ಅದು ಎಷ್ಟು ಬೇಗ ನಾವು ಗ್ಲೋನ ಮಾಡ್ಕೊಳ್ಳೋದಕ್ಕೆ ಒಂದು ಹೋಮ್ ರೆಮಿಡಿ ತೋರಿಸ್ತಾ ಇದ್ದೀನಿ. ಅದು ಮತ್ತು ಅದಕ್ಕಿಂತ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಲ್ಲ. ಅದನ್ನು ಎಷ್ಟು ಕ್ವಿಕ್ಕಾಗಿ ಮಾಡಿಕೊಂಡ್ರೆ ಇನ್ನು ನಾವು ಬೆಳಿಗ್ಗೆ ಫಂಕ್ಷನ್ಗೆ ಹೋಗ್ತಿದ್ದೀವಿ ಅಂದರೆ ಹಿಂದಿನ ದಿನ ನೈಟು ನಾವು ಇದನ್ನು ಹಚ್ಕೊಂಡು ಮಾಡ್ಕೊಳ್ಳೋದ್ರಿಂದ ಸ್ಕಿನ್ನು ಸ್ವಲ್ಪ ಇರೋದಕ್ಕಿಂತ ಡಲ್ ಸ್ಕಿನ್ ಆಗಿದ್ರೆ ಒಂಥರ ಹೊಳಪನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು, ಗ್ಲೋ ಸ್ಕಿನ್ ಆಗುತ್ತೆ. ಹಾಗಾಗಿ ನಾನು ಈ ರೆಮಿಡಿನ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಈ ಕಣ್ಣಿನ ರೆಪ್ಪೆ ಹತ್ರ ಇರುತ್ತಲ್ಲ, ಈ ರೆಪ್ಪೆ, ಮೇಲ್ಗಡೆ ರೆಪ್ಪೆ ಮತ್ತು ಕೆಳಗಡೆ ರೆಪ್ಪೆ, ಆ ರೆಪ್ಪೆಯಲ್ಲೆಲ್ಲ ಅಂದರೆ ಧೂಳು ಎಲ್ಲ ಕೂತ್ಬಿಟ್ಟು ಅದು ಹಾಗೆ ಇರುತ್ತೆ. ಮತ್ತು ಅದು ಅಲ್ಲಿರೋ ರೆಪ್ಪೆಯಲ್ಲಿರೋ ಅಂಥ ಏರು ಕೂದಲು ಉದ್ರೋಗ್ತಾ ಇರುತ್ತೆ. ಅದು ಧೂಳು ಕೂತಾಗೆಲ್ಲನೂ ಈ ರೀತಿ ಇರುತ್ತಲ್ಲ, ಈ ರೆಪ್ಪೆ ಮೇಲ್ಗಡೆ ರೆಪ್ಪೆಯಲ್ಲಿ ಆ ಧೂಳು ಮತ್ತು ಇದು ಕಸ ಎಲ್ಲ ಕೂತ್ಕೊಂಡಾಗ ಕೂದಲು ಅದು ಉದ್ರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಎಲ್ಲದನ್ನು ಆ ಧೂಳು ಮತ್ತು ಅದೆಲ್ಲ ಒಂಥರ ಡ್ಯಾಂಡ್ರಫ್ ಥರ ಇರುತ್ತಲ್ಲ, ಅದೆಲ್ಲದನ್ನು ಹೋಗೋದಕ್ಕೆ ಇದು ಅಂದರೆ 200% ಅಂತಲೇ ಹೇಳ್ಬೋದು. 100ಗಿನ್ನ 200% ಒಳ್ಳೆ ರಿಸಲ್ಟ್ ಕೊಡುತ್ತೆ. ಆ ರೆಪ್ಪೆಲ್ಲೆಲ್ಲನೂ ಎಷ್ಟು ಕ್ಲೀನ್ ಆಗುತ್ತೆ ಅಂದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ನಾನು ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ.
ಅಲ್ಲೆಲ್ಲನೂ ಹೇರ್ ಫಾಲ್ ಆಗೋದ್ರಿಂದನೇ ರೆಪ್ಪೆ ಎಲ್ಲ ಖಾಲಿ ಖಾಲಿ ಆಗಿರುತ್ತೆ. ನಾವು ಗೊತ್ತಿರುತ್ತೆ, ಎಷ್ಟೋ ಜನಕ್ಕೆ ಇದೆಲ್ಲ ಅನುಭವ ಆಗಿರುತ್ತೆ. ನಾನು ಇದನ್ನು ಯೂಸ್ ಮಾಡೋದು ರೆಪ್ಪೆಲಿರೋ ಧೂಳು ಅದೆಲ್ಲದನ್ನು ರಿಮೂವ್ ಮಾಡುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇದನ್ನು ಯೂಸ್ ಮಾಡ್ತೀನಿ. ಇದು ಡಬಲ್ ಕೆಲಸ ಮಾಡುತ್ತೆ. ಹಿಂಗೆ ಅಂದರೆ ಸ್ಕಿನ್ನ ಗ್ಲೋ ಮಾಡುತ್ತೆ, ಹಾಗೆ ರೆಪ್ಪೆ ಮತ್ತು ಕೂದಲಲ್ಲಿರೋದನ್ನು ರಿಮೂವ್ ಮಾಡುತ್ತೆ, ಮತ್ತು ಹೇರಲ್ಲಿ ಈ ರೆಪ್ಪೆಲಿರೋ ಕೂದಲೆಲ್ಲ ಉದ್ರೋದನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ಈ ರೆಮಿಡಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ತಡ ಮಾಡೋದು ಬೇಡ, ತೋರಿಸ್ತೀನಿ ನೋಡಿ. ನಾನಿಲ್ಲಿ ತೊಗೊಂಡಿರೋದು ಅರಿಶಿನ ತೊಗೊಂಡಿದ್ದೀನಿ, ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಹಾಲಿನ ಕೆನೆ, ಹಾಲು ಕಾಯಿಸಿದಾಗ ಬರುತ್ತಲ್ಲ ಆ ಕೆನೆ ತೊಗೊಂಡಿದ್ದೀನಿ. ಹಾಲಿನ ಕೆನೆ ಇದೇನಿದೆ ಇದಕ್ಕೆ ಹಾಲಿನ ಕೆನೆ ತುಂಬ ಹೆಲ್ಪ್ ಮಾಡುತ್ತೆ ರೆಪ್ಪೆಲ್ಲಿರುವಂಥ ಡಸ್ಟನ್ನು ತೆಗೆಯೋದಕ್ಕೆ, ಹಾಗೆ ಸ್ಕಿನ್ನನ್ನು ಗ್ಲೋ ಮಾಡೋದಕ್ಕೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಅರಿಶಿನ ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ. ನಾವು ತೊಗೊಂಡಿರೋವಂಥ ಅರಿಶಿನ ಮತ್ತು ನಿಂಬೆಹಣ್ಣು ಇದೆಯಲ್ಲ, ನಿಂಬೆಹಣ್ಣು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಂಬೆಹಣ್ಣಿನ ರಸನ ಒಂದು 2 ಡ್ರಾಪ್ಸ್ ಅಷ್ಟು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಕಾಗಲ್ಲ. ಇದನ್ನು ನೀಟಾಗಿ ಕೆನೆ ಎಲ್ಲನೂ ತುಂಬ ಸಾಫ್ಟಾಗಿ ಕ್ರೀಮಿ ಥರ ಆಗಬೇಕು, ಆ ರೀತಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಹಾಲಿನ ಕೆನೆ ಎಷ್ಟು ಬೇಕು ಅಂದರೆ ಕ್ವಾಂಟಿಟಿ ನೋಡಿಕೊಂಡು ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಕೂಡ ತೊಗೋಬೋದು. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಇದೆ ಇದು, ಇಷ್ಟೊಂದೇನು ಬೇಕಾಗಲ್ಲ ನನಗೆ. ಕ್ರೀಮಿ ಥರ ಆಗಬೇಕು. ಇನ್ನು ತುಂಬ ನೀಟಾಗಿ ಮಿಕ್ಸ್ ಮಾಡಬೇಕು ಇದನ್ನು. ನೋಡಿ, ಈ ರೀತಿಯಾಗಿ ಕ್ರೀಮಿಯಾಗಿ ಇರಬೇಕದು, ಕ್ರೀಮ್ ಥರ ಆಗಬೇಕು. ಈ ಥರ ಆದಮೇಲೆ ನಾವು ಮುಖಕ್ಕೆ ಹಚ್ಕೋಬೇಕು. ನಾನು ಅದನ್ನು ತೋರಿಸ್ತೀನಿ. ನಾವೀಗ ಕ್ರೀಮ್ ಏನು ಮಾಡ್ಕೊಂಡಿದ್ವಿ, ಈ ಕ್ರೀಮ್ನ ಇವಾಗ ನಾವು ಮುಖಕ್ಕೆ ಹಚ್ಕೊಳ್ಳೋಣ. ಸ್ಟಿಕ್ಕರ್ ಎಲ್ಲ ತೆಗೆದ್ಬಿಟ್ಟು ಯಾವುದೇ ರೀತಿಯ ಮೇಕಪ್ ಇರಬಾರ್ದು, ಮೇಕಪ್ನೆಲ್ಲ ರಿಮೂವ್ ಮಾಡಿ ಹಚ್ಕೋಬೇಕಾಗತ್ತೆ. ಈ ಥರ ಕೈಯಲ್ಲಿ ತಗೊಂಡು ನೀಟಾಗಿ ನಮ್ಮ ಮುಖಕ್ಕೆ ಹಚ್ಕೋಬೇಕು. ನೀಟಾಗಿ ಮುಖಕ್ಕೆಲ್ಲಾನು ಹಚ್ಕೋಬೇಕಾಗತ್ತೆ. ನಾವು ಕಣ್ಣಿನ ರೆಪ್ಪೆ ಇರುತ್ತಲ್ಲ ಮೇಲ್ಭಾಗ, ಆ ಜಾಗಕ್ಕೆ ನಾವು ಹಚ್ಚಿದಾಗ ಆ ರೆಪ್ಪೆಲಿರೋಂಥ ಡಸ್ಟು ಹೋಗುತ್ತೆ, ನಿಮಗೆ ರಿಸಲ್ಟ್ ಗೊತ್ತಾಗತ್ತೆ, ನೀಟಾಗುತ್ತೆ ಕಣ್ಣಿನ ರೆಪ್ಪೆ ಎಲ್ಲನೂ.
ಆದಷ್ಟು ಯಾವುದಾದ್ರೂ ಹಳೆಯ ಬಟ್ಟೆ ಹಾಕ್ಕೊಂಡು ಈ ಥರ ಮಾಡಬೇಕು ಅಂತ. ಇದು ಬಿದ್ದೋಗ್ತಿದೆ, ಇದು ಡ್ರೆಸ್ ಆ ಥರದ್ದು. ಒಂದೆರಡು ನಿಮಿಷ ಹಚ್ಚಿದಾದ್ಮೇಲೆ ಈ ಥರ ಮಾಡಬೇಕು. ಈ ಥರ ಮಸಾಜ್ ಮಾಡಿದ್ರೆ ಒಂದು 5 ನಿಮಿಷಕ್ಕೆಲ್ಲ ಇದು ಬೇಗನೆ ಡ್ರೈ ಆಗಿಬಿಡುತ್ತೆ. ಈ ಥರ ಈಗ ಹಚ್ಚಿರೋದೆಲ್ಲ ಡ್ರೈ ಆಗಿದೆ. ಈಗ ವಾಶ್ ಮಾಡ್ಕೊಂಡು ಬರೋದು. ಕುತ್ತಿಗೆ ಭಾಗನೂ ಹಚ್ಕೋಬೋದು ನೀವು ಬೇಕು ಅಂದರೆ. ಫುಲ್ಲು ಡ್ರೈ ಆಗಿದೆ. ಈಗ ವಾಶ್ ಮಾಡ್ಕೊಬಂದು ತೋರಿಸ್ತೇನೆ. ಯಾವುದಾದ್ರೂ ನಿಮಗೆ ಬೇಕಾಗಿರುವಂಥ ಮಾಯ್ಶ್ಚರೈಸ್ನ ಈ ಥರ ಮಾಡಿ ಹಚ್ಕೋಬೇಕು. ಫೇಸ್ ವಾಶಲ್ಲಿ ಮುಖನ ನೀಟಾಗಿ ತೊಳ್ಕೊಬರ್ಬೇಕು, ಯಾಕೆಂದರೆ ಅರಿಶಿನ ಇರುತ್ತಲ್ಲ, ಅದಕ್ಕೋಸ್ಕರ. ನೀವೇ ನೋಡ್ತಿದ್ರಲ್ಲ ಎಷ್ಟು ನೀಟಾಗಿ ರಿಮೂವ್ ಆಗಿದೆ ಅಂತ ಹೇಳ್ಬಿಟ್ಟು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿತ್ತಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಯಾರಾದರೂ ಹೊಸ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ನೀವು ಪ್ರೆಸ್ ಮಾಡಿದ್ರೆ ಫಸ್ಟು ನಾನು ವೀಡಿಯೋ ಅಪ್ಲೋಡ್ ಮಾಡೋ ಅಂತ ಮೊದಲನೇ ವೀಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೀವು ಅವಾಗ ಮೊದಲನೇದಾಗಿ ನೀವು ನೋಡ್ಬೋದು. ಇಲ್ಲಿವರೆಗೂ ನೀವು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಮುಂದಿನ ವೀಡಿಯೋದಲ್ಲಿ ಸಿಗೋವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.